ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. GRACHARA PARIHARA ಚಾನೆಲ್ಗೆ ಸ್ವಾಗತ. ನಾನು ಅಂಕಿತಾ ಕಶ್ಯಪ್. ಈ ದಿನ ಆಹಾರದಲ್ಲಿ ಪದೇ ಪದೇ ಕೂದಲು ಸಿಗ್ತಾ ಇದ್ದರೆ ಏನರ್ಥ, ಯಾವುದರ ಮುನ್ಸೂಚನೆ ಅನ್ನೋದನ್ನು ನಾವು ನೋಡೋಣ. ಸಾಮಾನ್ಯವಾಗಿ ನಾವು ಹಿಂದಿನ ಕಾಲದಿಂದನೂ ಒಂದು ಅಭ್ಯಾಸ ಇದೆ, ಏನಂದರೆ ಅಡುಗೆ ಮನೆಗೆ ಹೋಗೋಕ್ಕೆ ಮುಂಚೆ ಸ್ನಾನ ಮಾಡ್ಕೊಂಡು ಹೋಗಬೇಕು, ಜೊತೆಗೆ ಕೂದಲನ್ನು ಕಟ್ಟಿರಬೇಕು, ಯಾವಾಗಲೂ ಕೂದಲನ್ನ ಬಿರುವಿಕೊಂಡಿರಬಾರ್ದು. ಹಾಗೆಲ್ಲ ನಮಗೆ ಹಿರಿಯರು ಹೇಳ್ತಾಯಿದ್ರು ಮುಂಚೆ, ನಿಮಗೂ ಎಲ್ಲ ಗೊತ್ತಿರ್ಬೋದು. ಯಾಕೆ ಹೀಗೆ ಹೇಳ್ತಿದ್ರು, ಕೂದಲನ್ನ ಗಂಟು ಹಾಕೊಳ್ಳಿ ಗಂಟು ಹಾಕೊಳ್ಳಿ, ಬಿರುವಿಕೊಂಡು ಬರಬೇಡಿ ಅಂಥೇಳಿ ಬೈತಾಯಿದ್ರು ಹಿಂದೆ ಎಲ್ಲ ಅತ್ತೆಯರು, ಅಜ್ಜಿರು, ಅಮ್ಮಂದರು ಎಲ್ಲ. ಯಾಕೆ ಅಂದರೆ ನಾವು ಅಡುಗೆ ಮಾಡುವಾಗ ನಮ್ಮ ಕೂದಲು ಆಹಾರದಲ್ಲಿ ಸೇರಿಕೊಳ್ಬಾರ್ದು ಅನ್ನೋ ಒಂದೇ ಉದ್ದೇಶ. ಇದರದ್ದೇ ಮುಂದುವರಿದ ಭಾಗವಾಗಿ ನಾವು ಇವಾಗ ನೋಡ್ತೀವಿ, ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲೆಲ್ಲ ಹೇಗೆ ಬಾಯಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ, ತಲೆಗೆಲ್ಲ ಹಾಕ್ಕೊಂಡಿರ್ತಾರೆ, ಯಾವುದು ಯಾರಿಗೂ ಕೂದಲು ಬೀಳಬಾರ್ದು ಅಂಥೇಳಿ ಅಲ್ವಾ. ಇದ್ರ ಬಗ್ಗೆ ಎಲ್ಲ ದಯಾನಂದ ಸರಸ್ವತಿಯವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಯಾವ ರೀತಿ ಇರಬೇಕು ಅಡುಗೆ ಮಾಡುವ ವ್ಯಕ್ತಿ ಅನ್ನೋದನ್ನು ಅವರು ಹೇಳಿದ್ದಾರೆ. ಬಾಯಿಗೆ ಯಾಕೆ ಬಟ್ಟೆ ಕಟ್ಕೊಳ್ತಾರೆ, ಅವರದ್ದು ಎಂಜಲು ಬೀಳಬಾರ್ದು ಅಂತ. ಹಾಗೆಯೇ ತಲೆ ಕಟ್ಕೊಳ್ಳೋದು ಯಾಕೆ, ಕೂದಲು ಉದುರಬಾರ್ದು ಅಂಥೇಳಿ. ಹೀಗೆ ಒಂದು ಕಟ್ಟುನಿಟ್ಟಿನಿಂದ ನಾವು ಅಡುಗೆ ತಿಂಡಿ ಇದನ್ನೆಲ್ಲ ತಯಾರಿಸ್ಬೇಕಾಗತ್ತೆ. ಆಯಿತು, ಇಷ್ಟೆಲ್ಲ ಕಟ್ಟುನಿಟ್ಟಿನಿಂದ ನಾವು ಅಡುಗೆ ತಿಂಡಿ ತಯಾರಿಸಿದ ಮೇಲೂ ಸಹ ಊಟ ತಿಂಡಿ ಮಾಡುವಾಗ ಪದೇ ಪದೇ ಏನೋ ಒಂದಿನ ಪರವಾಗಿಲ್ಲ, ಎರಡು ದಿನ ಪರವಾಗಿಲ್ಲ, ಆದರೆ ಪದೇ ಪದೇ ಬೆಳಗ್ಗೆ ತಿಂಡಿ ತಿನ್ನುವಾಗಲೂ ಕೂದಲು ಸಿಕ್ತು, ಏನೋ ಅಮ್ಮ ಇಡ್ಲಿ ಮಾಡಿದರು ಅದಕ್ಕೇನೋ ಸಾಂಬಾರು ಏನೋ ಮಾಡಿದ್ರು ಅದೆಲ್ಲರೂ ಕೂದಲು ಸಿಕ್ತು, ತಿರ್ಗಾ ಮಧ್ಯಾಹ್ನ ಊಟ ಮಾಡುವಾಗಲೂ ಸಿಕ್ತು, ಎಲ್ಲೋ ಫಂಕ್ಷನಲ್ಲಿ ಹೋಗ್ತೀವಿ, ಯಾವುದೋ ಮದುವೆ ಮನೆಯೋ ಇನ್ನೊಂದು ಮತ್ತೊಂದು ಅಲ್ಲೂ ಸಿಕ್ತು, ತಿರ್ಗಾ ಹೋಟ್ಲಿಗೆ ಹೋದರೆ ಅಲ್ಲೂ ಸಿಕ್ತು ಅಂದರೆ ಪದೇ ಎಷ್ಟು ಬೇಜಾರಾಗ್ಬೋದು ಹೇಳಿ. ಯಾಕೆ ಹಿಂಗೆ ಪದೇ ಪದೇ ನನಗೆ ಊಟದಲ್ಲಿ ತಿಂಡೀಲಿ ಎಲ್ಲ ಕೂದಲು ಸಿಗ್ತಾಯಿದೆ ಅಂಥೇಳಿ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಮತ್ತು ಅದು ಆ ಕೂದಲು ಬಿದ್ದಂತಹ ಊಟವನ್ನು ಮಾಡೋದಕ್ಕೂ ಒಂಥರ ಬೇಸರ ಆಗುತ್ತೆ. ತೆಗೆದು ಇಟ್ಬಿಡ್ಬೋದು, ತೆಗೆದಿಟ್ಟು ತಿನ್ಬಹುದು, ಇಲ್ಲ ಅಂತಲ್ಲ. ಆದರೆ ಹಿಂದಂತೂ ಕೆಲವರು ಊಟದಲ್ಲಿ ಕೂದಲು ಸಿಕ್ಕರೆ ಎದ್ದೇ ಹೊರ್ಟೋಗ್ಬಿಡೋರು. ನಾನು ತುಂಬ ಜನದ್ದು ಮನೆಗಳಲ್ಲಿ ನೋಡಿದ್ದೀನಿ. ನಾನು ತುಂಬ ಚಿಕ್ಕವಳಿದ್ದಾಗ ಯಾಕೆ ಅವರು ಊಟದಲ್ಲಿ ಮಧ್ಯದಿಂದ ಎದ್ದು ಹೊರಟೋದ್ರು ಅಂದರೆ ಕೂದಲು ಸಿಕ್ಬಿಡ್ತು ಅಂಥೇಳಿ ಎದ್ದು ಹೊರಟೋದ್ರು ಅನ್ನೋರು. ಆಗೆಲ್ಲ ನಾವು ಅಂದ್ಕೊಳ್ತಿದ್ವಿ, ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ತಿಂದ್ಬಿಟ್ರೆ ಏನಾಗ್ತಿತ್ತು ಅಂತ. ಅಂದರೆ ಅವ್ರಿಗೆ ಪರಿಶುದ್ಧತೆಗೆ ಅಷ್ಟೊಂದು ಬೆಲೆಯನ್ನು ಕೊಡ್ತಾಯಿದ್ರು ಅನ್ನೋ ಒಂದು ಅರ್ಥ ಕೂಡ ನಾವು ತಿಳ್ಕೊಳ್ಬೋದು. ಹೀಗೆ ಇವಾಗ ವಿಷಯಕ್ಕೆ ಬರೋಣ. ಪದೇ ಪದೇ ಕೂದಲು ಸಿಗ್ತಾ ಇದ್ದರೆ ಊಟದಲ್ಲಿ ತಿಂಡಿಲಿ ಏನಪ್ಪ ಅರ್ಥ ಅಂತಂತಂದರೆ, ನಮ್ಮ ಜೀವನದಲ್ಲಿ ಸದ್ಯದಲ್ಲೇ ಏನೋ ಒಂದು ಗಡಿಬಿಡಿ ಆಗುತ್ತೆ, ಅವಘಡಗಳಾಗುತ್ತೆ, ನಾವು ಊಹಿಸದೇ ಇರ್ತಕ್ಕಂಥ ಅನಿರೀಕ್ಷಿತವಾದ ಘಟನೆಗಳು ನಡಿಬಹುದು. ಏನೇನೆಲ್ಲ ನಡಿಬಹುದು ಅದನ್ನು ಹೇಳೋಕ್ಕಂತೂ ಆಗಲ್ಲ. ಯಾಕೆಂದರೆ ಏನು ಬೇಕಾದರೂ ನಡಿಬೋದು. ಇವಾಗ ಮದುವೆ ಆಗಿರುತ್ತೆ, ಮದುವೆ ಆಗಿದ್ದು ಒಂದು ಜೀವನದಲ್ಲಿ ಏನಾಗ್ಬೋದು, ಗಂಡ ನಮ್ಮಿಂದ ದೂರ ಹೊರಟೋಗ್ಬೋದು, ಇಬ್ಬರ ನಡುವೆ ಜಗಳ ಬರಬಹುದು, ಅಥವಾ ಹೆಂಡತಿ ದೂರ ಹೊರಟೋಗ್ಬೋದು, ಅವಳು ಒಂದು ಕಡೆ ಇವನೊಂದು ಕಡೆ, ನಾನೊಂದು ತೀರ ನೀನೊಂದು ತೀರ ಅಂತ ಹಾಗಾಗ್ಬಿಡ್ಬಹುದು, ಅಥವಾ ಅಪಘಾತಗಳು ಸಂಭವಿಸಬಹುದು. ಇನ್ನೂ ಇಲ್ಲ ಅಂತಂದರೆ ನಿಮ್ಮಲ್ಲಿ ಒಂದು ರೀತಿ ಋಣಾತ್ಮಕ ಚಿಂತೆ ಆಲೋಚನೆಗಳು, ಋಣಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಬಂದು ನಿಮ್ಮ ಮನಸ್ಸನ್ನು ಕೆಡಿಸಬಹುದು. ಒಂಥರ ನೀವು ಡಿಪ್ರೆಷನ್ಗೆ ಹೋಗುವಂಥದ್ದು, ಈ ರೀತಿಯ ಘಟನೆಗಳು ನಡೆದು ಬಿಡುತ್ತೆ. ಹೀಗಾದಾಗ ಬಹಳನೇ ಕಷ್ಟ ಆಗುತ್ತೆ ನೋಡಿ. ಆದರೆ ಇವಾಗ ಇದಕ್ಕೆ ಪರಿಹಾರ ಏನಪ್ಪ ಮಾಡೋದು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಆಗದಾಗ್ತಾ ಇದೆ, ಏನು ಮಾಡೋದು ಈಗ, ಇದಕ್ಕೆ ಪರಿಹಾರ ಹೇಳಿ ಅಂತೀರ ಅಲ್ವಾ? ಖಂಡಿತ ಪರಿಹಾರ ಇದೆ. ಇದಕ್ಕೇನೆಂದರೆ ಇದು ರಾಹುವಿನ ಒಂದು ಏನು ದುಷ್ಪರಿಣಾಮದ ಒಂದು ಸೂಚನೆ. ರಾಹು ಒಳ್ಳೆಯದೂ ಮಾಡ್ತಾನೆ, ಕೆಟ್ಟದೂ ಮಾಡ್ತಾನೆ. ಹಾಗೆಯೇ ಇದು ಈ ರೀತಿಯೆಲ್ಲ ಒಂದು ಸೂಚನೆ ನಮಗೆ ಕೂದಲು ಸಿಗ್ತಾ ಇದೆ ಅಂದಾಗ ಅದು ರಾಹುವಿನ ಒಂದು ಕೆಟ್ಟ ಫಲಗಳ ಮುನ್ಸೂಚನೆ ಆಗಿರುತ್ತೆ. ಹೀಗಾಗಿ ನಾವು ಗೋಮಾತೆಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಕಪ್ಪು ನಾಯಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಕಪ್ಪು ನಾಯಿ ಸಿಗಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ನಾಯಿಗೆ ನೀವು ಆಹಾರವನ್ನು ಹಾಕಬಹುದು. ಅಥವಾ ಆಮೇಲೆ ಕಾಲಭೈರವ ಅಷ್ಟಕವನ್ನು ಹೇಳ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಕೂದಲು ಸಿಗ್ತಕ್ಕಂತಹ ಒಂದು ಇದಕ್ಕೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಶುದ್ಧವಾಗಿ ಒಂದು ಅಡುಗೆನ ಮಾಡಿ, ಆ ಅಡುಗೆ ಮನೆಯಲ್ಲಿ ಅಡುಗೆ ಮನೆಗೆ ಹೋಗುವಾಗ ಕಾಫಿ, ತಿಂಡಿ, ಊಟ, ಅಡುಗೆ ಎಲ್ಲ ತಯಾರಿಸುವಾಗ ಕೂದಲನ್ನು ಸರಿಯಾಗಿ ಕಟ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.